ಎಲ್ಲರಿಗೂ ಹಾಯ್. ಟೂಟಿ ಫ್ರೂಟಿಯಲ್ಲಿ ಇಷ್ಟೊಂದು ಕೆಮಿಕಲ್ ಹಾಕ್ತಾರಾ ಅಂತ ನಾನು ವೀಡಿಯೋ ಮಾಡೋ ಗಂಟ ನನಗೂ ಅರ್ಥ ಆಗಲಿಲ್ಲ, ಇಷ್ಟೊಂದು ಕೆಮಿಕಲ್ ಹಾಕ್ತಾರಂತ. ನೀವು ಈ ವಿಡಿಯೋ ನೋಡಿದರೆ ನಿಮಗೂ ಆಶ್ಚರ್ಯ ಆಗುತ್ತೆ. ಈಗ ವಿಡಿಯೋ ಕಂಟಿನ್ಯೂ ಮಾಡೋಣ. Welcome back to Sushanthi vlogs Kannada. ನನಗೆ ಯಾವತ್ತಾದರೂ ಫ್ರೀ ಟೈಮ್ ಸಿಕ್ಕಿದಾಗ ಕಾಮಿಡಿ ಶಾರ್ಟ್ಸ್ ಜಾಸ್ತಿ ನೋಡ್ತೀನಿ. ಆ ಕಾಮಿಡಿ ನೋಡ್ಬಿಟ್ಟು ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತಲ್ಲ, ನೋಡ್ತಾ ಇದ್ದಾಗ ನನಗೆ ಈ ಟೂಟಿ ಫ್ರೂಟಿ ಶಾರ್ಟ್ಸ್ ಬಂತು. ಇಷ್ಟು ಕಲರ್ಫುಲ್ ಆಗಿದೆ, ಎಷ್ಟು ಈಸಿಯಾಗಿ ಮಾಡ್ಕೋಬೋದಾ ಅಂತ ನಾನು ಆಶ್ಚರ್ಯಪಟ್ಟು ನಮ್ಮ ಮನೆಯವ್ರಿಗೆ, ರೀ ನನಗೊಂದು ಪಪ್ಪಾಯಿ ಕಾಯಿ ತಗೊಂಬನ್ನಿ, ನಾನು ಟೂಟಿ ಫ್ರೂಟಿ ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಪಾಪ ಅವ್ರು ತಂದು ಕೊಟ್ಟರು ಎಲ್ಲಿಂದನೋ. ತಂದ ತಕ್ಷಣ ನಾನು ಫುಲ್ ವೀಡಿಯೋ ನೋಡಿ ಈ ಟೂಟಿ ಫ್ರೂಟಿ ವೀಡಿಯೋನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನೆಕ್ಸ್ಟ್ ನನಗೆ ಆವಾಗಲೇ ಗೊತ್ತಾಗಿರೋದು, ನಾವು ಟೂಟಿ ಫ್ರೂಟಿ ಅಂದರೆ ಸಿಂಪಲಾಗಿ ಒಂದು ಪಪ್ಪಾಯಕಾಯಿಂದ ಮಾಡ್ಬೋದು. ಪಪ್ಪಾಯಕಾಯಿ ಹೆಲ್ತ್ಗೂ ಒಳ್ಳೆಯದೇ, ಅದರಲ್ಲಿ ಡೌಟೇ ಇಲ್ಲ. ಬಟ್ ಅದರಲ್ಲಿ ಹಾಕಿರುವ ಕೆಮಿಕಲ್ ಯಾವ ಕಲರ್ ಅಂತ ನಾನು ಹೇಳ್ತೀನಿ. ನಾವು ಬ್ರೆಡ್ ತಂದು ತಿಂದಾಗ ಅದರಲ್ಲಿ ಮಧ್ಯೆ ಮಧ್ಯೆ ಟೂಟಿ ಫ್ರೂಟಿ ಸಿಕ್ಕಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ, ಅಬ್ಬಾ ಸಿಕ್ತು ನಾನು ತಿಂತಾ ಇದ್ದೀನಿ ಅಂತ. ನೆಕ್ಸ್ಟು ಕೇಕಲ್ಲಿ ಅಷ್ಟೇ ಹಾಕ್ತಾರೆ, ನೆಕ್ಸ್ಟ್ ಪ್ಲೈನ್ ಕೇಕಲ್ಲಿ ಸಹ ಜಾಸ್ತಿ ಹಾಕ್ತಾರೆ. ನಾವೇನಂದರೆ ಸಿಕ್ಕಿದಾಗ ಒಂಥರ ಸ್ವೀಟಾಗಿ ಚೆನ್ನಾಗಿರತ್ತೆ ಅಂತ ನಾವು ಇಷ್ಟಪಟ್ಟು ತಿಂದ್ಬಿಡ್ತೀವಿ. ಬಟ್ ನನಗೂ ಗೊತ್ತಿರಲಿಲ್ಲ. ನಾನು ಆ ಶಾರ್ಟ್ಸಿಂದ ನಾನು ಈ ವಿಡಿಯೋ ನೋಡಿದಾಗ ನನಗೆ ಅರ್ಥ ಆಯಿತು, ಇದರಲ್ಲಿ ಇಷ್ಟೊಂದು ಕೆಮಿಕಲ್ ಬಳಸ್ತಾರ ಅಂತ. ನಾವು ಮಾಮೂಲಿ ಟೂಟಿ ಫ್ರೂಟಿ ಅಂದರೆ ಏನು ತಂದುಬಿಟ್ಟು ಮಾಡಿಬಿಡೋಣ, ಮಕ್ಳಿಗೆ ಕೊಟ್ಬಿಡೋಣ ಅಂತ ಅನ್ಕೋತೀವಿ. ಮಾಡೋ ಪ್ರೋಸೆಸ್ನ ನಾನು ಇಲ್ಲಿ ಹೇಳ್ತಾ ಇಲ್ಲ, ಯಾಕಂದರೆ ನನಗೆ ಆ ವಿಡಿಯೋ ನೋಡಿದ ತಕ್ಷಣ ಶಾಕ್ ಆಯಿತು. ನಾನು ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಬೇಡ, ಇದು ಕೆಮಿಕಲ್ ಅಲ್ವಾ, ಬೇಡ, ತಿನ್ನೋದು ಬೇಡ, ಈ ವಿಡಿಯೋನೇ ಡಿಲೀಟ್ ಮಾಡೋಣ ಅಂದ್ಕೊಂಡೆ. ಆಮೇಲೆ ನನಗೆ ಅರ್ಥ ಆಯಿತು, ಈ ನೀವು ಎಲ್ಲರೂ ಎಷ್ಟೋ ಜನ ಮಕ್ಕಳಿಗೆ ಬೇಕ್ರಿ ಫುಡ್ ಅಂದರೆ ಇಷ್ಟ, ನೆಕ್ಸ್ಟು ಬ್ರೆಡ್ ಅಂದರೆ ಇಷ್ಟಪಡ್ತಾರೆ, ಕೇಕ್ ಅಂದರೆ ಇಷ್ಟಪಡ್ತಾರೆ. ಸೊ ಅದಕ್ಕಾಗಿ ನಾವು ಈ ಟೂಟಿ ಫ್ರೂಟಿ ತಿನ್ಬಿಡ್ತೀವಿ, ಯಾರಿಗೂ ಗೊತ್ತಿಲ್ಲ ಎಷ್ಟು ಕಲರ್ ಬಳಸ್ತಾರೆ, ಎಷ್ಟು ಸಕ್ಕರೆ ಗೊತ್ತಾ. ಅರ್ಧ ಕಪ್ಪು ಈ ಪಪ್ಪಾಯ ಕಾಯಿ ಪೀಸ್ಗೆ ಅರ್ಧ ಕಪ್ ಸಕ್ಕರೆ ಹಾಕಬೇಕು, ಓಕೆನಾ. ಒಂದು ಕಪ್ ಮಾಡಿದರೆ ಒಂದು ಕಪ್ ಹಾಕಬೇಕು, ಇಲ್ಲ ಅರ್ಧ ಕಪ್ ಆದರೆ ಸಕ್ಕರೆ ಹಾಕಬೇಕು, ಜೊತೆಯಲ್ಲಿ ಕೆಮಿಕಲ್ನೂ ಇರುತ್ತೆ. ಅದಕ್ಕೇ ನಾವು ಸ್ವಲ್ಪ ಈ ಟೂಟಿ ಫ್ರೂಟಿ ಎಲ್ಲನೂ ಕಂಟ್ರೋಲ್ ಮಾಡೋಣ. ನೋಡಿ, ಈಗ ಗೋಬಿ ಮಂಚೂರಿಯಾಗೆ ಫುಡ್ ಕಲರ್ ಹಾಕ್ತಾರ ಅಂತ ಎಲ್ಲ ಬ್ಯಾನ್ ಮಾಡಿದ್ದಾರೆ, ಗೌರ್ಮೆಂಟಿಂದನೇ ಬ್ಯಾನ್ ಆಗಿದೆ. ನೆಕ್ಸ್ಟ್ ಕೇಕ್ಗಳಷ್ಟೇ, ಎಂಥ ಕೇಕ್ ಅಂದರೆ red velvet cake, next pastry cake ಅಂದರೆ ಐಸ್ ಕೇಕು, ಇವೆಲ್ಲ ಬ್ಯಾನ್ ಮಾಡ್ತಾವ್ರೆ. ಅದರಲ್ಲಿ ಕೆಮಿಕಲ್ ಇರುತ್ತಂತ ಬ್ಯಾನ್ ಮಾಡ್ತಾವ್ರೆ. ನಾನು ಇಲ್ಲಿ ಟೂಟಿ ಫ್ರೂಟಿ ಯೆಲ್ಲೋ ಕಲರ್ ಬರಬೇಕಂತ ಯೆಲ್ಲೋ ಫುಡ್ ಕಲರ್ ಹಾಕ್ತಾಯಿದ್ದೀನಿ. ನಾವು ಆರ್ಗ್ಯಾನಿಕ್ಕಾಗಿ ಮಾಡಬೇಕಂದ್ರೆ ಕೇಸರಿ ಅಂದರೆ ಕುಂಕುಮ ಹೂವು ಇರುತ್ತಲ್ಲ, ಅದು ಹಾಕಿದರೆ ಸೇಮ್ ಕಲರ್ ಬರುತ್ತೆ. ಬಟ್ ಇನ್ನು ಮಿಕ್ಕಿದ್ದು ರೆಡ್ ಕಲರು, ಗ್ರೀನ್ ಕಲರ್ ಅವೆಲ್ಲ ಅಷ್ಟು ಕಲರ್ ಬರಲ್ಲ. ನಾನು ಮಾಡಿಲ್ಲ, ಮಾಡಿದ್ರೂ ಅಷ್ಟು ಪರ್ಫೆಕ್ಟ್ ಕಲರ್ ಬರಲ್ಲ. ಅದಕ್ಕೆ ಗ್ರೀನ್ ಫುಡ್ ಕಲರು, ನೆಕ್ಸ್ಟು ಆರೆಂಜ್ ಕಲರ್ ಹಾಕಿದ್ರೇ ಆ ಕಲರ್ ಬರೋಕ್ಕೆ ಸಾಧ್ಯ ಆಗುತ್ತೆ. ಬೀಟ್ರೂಟ್ ಕಲರ್ ಅದು ಇದು ಹಾಕಿದ್ರೂ ಈ ಕಲರ್ ಅಂತೂ ಬರೋದಿಲ್ಲ. ನೋಡಿ ಎಷ್ಟು ಕೆಮಿಕಲ್ ಅಂತ ನೀವೇ ನೋಡ್ತಾ ಇದ್ರಲ್ಲ. ನನಗೆ ಅವತ್ತು ಹಾಕಿ ಮಿಕ್ಸ್ ಮಾಡ್ತಾಯಿದ್ರೆ ನನಗೆ ಶಾಕು, ಈ ಫುಡ್ ಕಲರ್ ಇಷ್ಟು ಹಾಕಿದ್ರೆ ಎಷ್ಟು ಕಲರ್ ಬರ್ತಾ ಇದೆಯಲ್ಲ, ನಾವು ಅಷ್ಟು ಕಲರ್ ತಿಂತಾ ಇದೀವಿ ಒಂದು ಬ್ರೆಡ್ಡಲ್ಲಿ, ನೆಕ್ಸ್ಟು ಕೇಕ್ಗಳಲ್ಲಿ ಇಷ್ಟೆಲ್ಲ ಕೆಮಿಕಲ್ ತಿಂತಾ ಇದೀವಿ ಅಂತ ನನಗೆ ಒಂಥರ ಬೇಜಾರು ಅನಿಸ್ಬಿಡ್ತು. ನಾನಿದು ಬೇಡ, ಅಪ್ಲೋಡ್ ಮಾಡೋದೇ ಬೇಡ ಅಂತ ಫಿಕ್ಸ್ ಆಗಿ ಮತ್ತೆ ನಿಮಗೊಂದು ಮೆಸೇಜ್ ಹೇಳಬೇಕಲ್ಲ ಅಂತ ನಾನು ನಿಮಗೋಸ್ಕರ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ನೀವು ಮಾಡಿ ಅಂತ ನಾನು ಎಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇಲ್ಲ, ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವೆಲ್ಲ ನಮ್ಮ ಆರೋಗ್ಯಕ್ಕೆ ಹಾನಿಕರನೇ ಬಿಟ್ಟರೆ ಒಳ್ಳೇದಂತೂ ಯಾವುದೂ ಇಲ್ಲ. ಎಲ್ಲರೂ ಮಾಡ್ತಾವ್ರೆ, ನಾನು ಮಾಡ್ತೀನಿ, ನಾನು ಸುಳ್ಳು ಹೇಳ್ಬೋದು ನಿಮ್ಮ ಜೊತೆ, ಇದು ಸೂಪರಾಗಿದೆ, ಸೂಪರ್ ಟೇಸ್ಟ್ ಆಗಿದೆ ಅಂತ ಸುಳ್ಳು ಹೇಳ್ಬೋದು. ಬಟ್ ಬೇಡ, ಆರೋಗ್ಯ ಜೊತೆ ಯಾವತ್ತೂ ನಾವು ಚೆಲ್ಲಾಟ ಆಡಬಾರ್ದು. ಪಾನಿಪುರಿ, ಆ ಪಾನಿಯಲ್ಲಿ ಕೆಮಿಕಲ್ ಇದೆ, ಪಾನಿಪುರಿ ತಿನ್ನಬಾರ್ದು ಅಂತ ಹೇಳಿದರು, ಗೋಬಿ ಮಂಚೂರಿ ತಿನ್ನಬಾರ್ದು ಅಂತ ಹೇಳಿದರು, ನೆಕ್ಸ್ಟ್ ಕೇಕ್ಗಳು ಬಂತು. ಇಂಥವು ಒಳಗಡೆ ಸೈಲೆನ್ಸ್ ಸ್ಲೋ ಪಾಯ್ಸನ್, ಇದು ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಬ್ರೆಡ್ ಒಳಗಡೆ ಇರುತ್ತೆ, ಕೇಕ್ ಒಳಗಡೆ ಇರುತ್ತೆ, ಅದು ತಿಂದಾಗ ಮಾತ್ರ ಟೇಸ್ಟ್ ಗೊತ್ತಾಗುತ್ತೆ ಅಷ್ಟೇ ಬಿಟ್ಟರೆ ಈಚೆ ಅಷ್ಟು ಕಾಣಲ್ಲ. ಗೋಬಿ ಮಂಚೂರಿ ಆದರೆ ಆಚೆ ತಿಂತೀವಿ, ಸೊ ಹಾಗಾಗಿ ಎಲ್ಲರಿಗೂ ಪ್ರಚಾರ ಆಗಿದೆ. ಇದೆಲ್ಲ ಗೊತ್ತಾಗಲ್ಲ. ಇದೆಲ್ಲ ನನ್ನ ಅಭಿಪ್ರಾಯ, ನನಗೆ ಹಂಗೆ ಅನ್ನಿಸ್ತು. ಈ ವಿಡಿಯೋ ನೋಡಿ ಮಾಡಿದ ತಕ್ಷಣ ನನಗೆ ಯಾಕೋ ಕೆಮಿಕಲ್ ಜಾಸ್ತಿ ಅಂತ ಅನ್ನಿಸ್ತು. ನಾನು ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕಂತಲೇ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ಈ ಕಲರ್ಗಳೆಲ್ಲ ಚೆನ್ನಾಗಿ ಬಂತು, ನೋಡೋಕ್ಕೆ ಸಖತ್ತಾಗಿದೆ. ನಾನು ಇದ್ರ ಜೊತೆ ಒಂದು ಕೇಕ್ ಮಾಡಿ, ಇಲ್ಲ ಬ್ರೆಡ್ ಮಾಡಿ, ಹೋಮ್ ಮೇಡ್ ಬ್ರೆಡ್ಡು ಕೇಕೋ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ಬೋದಾಗಿತ್ತು, ನನಗೂ ವ್ಯೂಸ್ ಬರುತ್ತೆ. ಬಟ್ ಯಾವತ್ತು ಒರ್ಜಿನಲ್ ಒರ್ಜಿನಲ್ ಥರನೇ ಹೇಳಬೇಕಲ್ವ, ನಮಗೆ ಆ ಥರ ಸುತ್ತಿ ಬಳಸಿ ಹೇಳೋಕ್ಕೆ ಬರಲ್ಲ. ಸೊ ಅದಕ್ಕಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ನಿಮಗೆ. ನಾನು ಈ ವಿಡಿಯೋ ಮಾಡೋಕ್ಕೂ ಮುಂಚೆ ನನಗೂ ಟೂಟಿ ಫ್ರೂಟಿ ಅಂದರೆ ತುಂಬ ಇಷ್ಟ. ಬ್ರೆಡ್ಡಲ್ಲಿ, ಕೇಕಲ್ಲಿ ಯಾವುದಿದ್ರೂ ನಾನು ಜಾಸ್ತಿನೇ ತಿಂತಾಯಿದ್ದೆ. ನಾನು ಈ ವಿಡಿಯೋ ಮಾಡಿದಾಗಲೇ ನನಗೆ ಅರ್ಥ ಆಯಿತು, ಸಿಂಪಲ್ ಆಗಿರೋ ಟೂಟಿ ಫ್ರೂಟಿಯಲ್ಲಿ ಇಷ್ಟೊಂದು ಕೆಮಿಕಲ್ ಹಾಕ್ತಾರ ಅಂತ ನನಗೆ ಆವಾಗಲೇ ಅರ್ಥ ಆಯಿತು. ನಿಮಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ಆಚೆ ಫುಡ್ಡು ಪ್ರತಿಯೊಂದರಲ್ಲಿ ಕೆಮಿಕಲು ಏನೋ ಒಂದು ಮಿಕ್ಸ್ ಮಾಡೇ ಮಾಡಿರ್ತಾರೆ, ಹಳೆ ಎಣ್ಣೆ ಯೂಸ್ ಮಾಡ್ತಾರೆ. ಇವೆಲ್ಲ ಅವಾಯ್ಡ್ ಮಾಡಿದರೆ ಮಕ್ಕಳ ಆರೋಗ್ಯ ನಾವು ಕಾಪಾಡ್ದಂಗೆ ಇರ್ತೀವಿ. ನಿಮಗೆ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada.